ಎಲ್ಲರಿಗೂ ನಮಸ್ಕಾರಗಳು ಮೈಸೂರು ದಸರಾ ಪ್ರಬಂಧ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪೀಠಿಕೆ ಮೈಸೂರು ದಸರಾ ಹಿಂದೂ ಹಬ್ಬವಾದ ವಿಜಯದಶಮಿಯ ಒಂದು ಭಾಗವಾಗಿದ್ದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಹತ್ತು ದಿನಗಳ ಉತ್ಸವವಾಗಿದೆ ಮೈಸೂರು ದಸರಾ ಹಿಂದೂ ಹಬ್ಬವಾದ ವಿಜಯದಶಮಿಯ ಒಂದು ಭಾಗವಾಗಿದ್ದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಹತ್ತು ದಿನಗಳ ಉತ್ಸವವಾಗಿದೆ ಇವರನೇ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ರಾಜ ಮನೆತನಕ್ಕೆ ಸ್ಥಳಾಂತರಗೊಂಡ ನಂತರ ರಾಜ ಒಡೆಯರ ಪ್ರಾರಂಭಿಸಿದ ಈ ಹಬ್ಬ ಜಂಬೂ ಸವಾರಿ ಅರಮನೆ ಕಾರ್ಯಕ್ರಮಗಳು ಕಲೆ ಸಂಗೀತ ನೃತ್ಯ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳಿಂದ ಕೂಡಿರುತ್ತದೆ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ರಾಜ ಮನೆತನಕ್ಕೆ ಸ್ಥಳಾಂತರಗೊಂಡ ನಂತರ ರಾಜ ಒಡೆಯರ ಪ್ರಾರಂಭಿಸಿದ ಈ ಹಬ್ಬ ಜಂಬೂ ಸವಾರಿ ಅರಮನೆ ಕಾರ್ಯಕ್ರಮಗಳ ಕಲೆ ಸಂಗೀತ ನೃತ್ಯ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳಿಂದ ಕೂಡಿರುತ್ತದೆ ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಯ ಮೆರವಣಿಗೆ ಪೊಲೀಸ್ ಬ್ಯಾಂಡ್ ಕಂಸಾಳೆ ಕುಣಿತ ವಿವಿಧ ಸ್ತಬ್ಧ ಚಿತ್ರಗಳು ಇದರ ಪ್ರಮುಖ ಆಕರ್ಷಣೆಗಳಾಗಿವೆ ಆಚರಣೆಗಳು ಆರಂಭ ವಿಜಯನಗರ ಸಾಮ್ರಾಜ್ಯದ ಪ್ರಾರಂಭವಾದ ದಸರಾ ಆಚರಣೆಯನ್ನು ಮೈಸೂರಿನಲ್ಲಿ ರಾಜ ಒಡೆಯರು ಮುಂದುವರಿಸಿದರು ನಂದಿ ಧ್ವಜ ಪೂಜೆ ದಸರಾ ಆಚರಣೆಯಲ್ಲಿ ನಂದಿ ಧ್ವಜಕ್ಕೆ ಪೂಜೆ ಮಾಡಲಾಗುತ್ತದೆ ಜಂಬೂ ಸವಾರಿ ಚಿನ್ನದ ಅಂಬಾರೇಲಿ ತಾಯಿ ಚಾಮುಂಡೇಶ್ವರಿ ದೇವಿಯ ಮೂರ್ತಿಯ ಮೆರವಣಿಗೆಯೇ ದಸರಾದ ಪ್ರಮುಖ ಆಕರ್ಷಣೆಯಾಗಿದೆ ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಆರಂಭಿಸಲಾಗಿತ್ತು ಹಾಗೂ ಬನ್ನಿ ಮಂಟಪ ಜಂಬೂ ಸವಾರಿಯ ಕೊನೆಯಲ್ಲಿ ಬನ್ನಿ ಮಂಟಪದಲ್ಲಿ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ಸಂಕೇತವಾಗಿದೆ ಉಪಸಂಹಾರ ಮೈಸೂರು ದಸರಾ ಇದು ಅಪಾರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ದೇಶದ ಅತ್ಯಂತ ನಿರೀಕ್ಷಿತ ನಿರೀಕ್ಷಿತ ಹಬ್ಬಗಳಲ್ಲಿ ಒಂದಾಗಿದೆ ಇದು ಶೌರ್ಯ ಪರಾಕ್ರಮ ಕಲೆ ಸಾಹಿತ್ಯ ಸಂಗೀತ ಮತ್ತು ಸಂಸ್ಕೃತಿಯ ಪ್ರದರ್ಶನಕ್ಕೆ ವೇದಿಕೆಯಾಗಿದೆ ಮೈಸೂರು ದಸರಾ ಹಬ್ಬ ಒಂದು ವಿಶೇಷ ಹಬ್ಬವಾಗಿದೆ ಇದು ಮಹತ್ವದ ಹಬ್ಬವಾಗಿದೆ ಇದು ಅಪಾರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ದೇಶದ ಅತ್ಯಂತ ನಿರೀಕ್ಷಿತ ಹಬ್ಬಗಳಲ್ಲಿ ಒಂದಾಗಿದೆ ಇದು ಶೌರ್ಯ ಪರಾಕ್ರಮ ಕಲೆ ಸಾಹಿತ್ಯ ಸಂಗೀತ ಮತ್ತು ಸಂಸ್ಕೃತಿ ಪ್ರದರ್ಶನಕ್ಕೆ ವೇದಿಕೆ ಆಗಿದೆ ನಾವು ಈ ಹಬ್ಬದಲ್ಲಿ ಮೈಸೂರು ದಸರಾ ನೋಡೋದಕ್ಕೆ ತುಂಬ ವಿಶೇಷವಾಗಿ ಆಕರ್ಷಣೀಯವಾಗಿ ಕಾಣತ್ತೆ ದಸರಾ ಅರಮನೆ ಅಂತೂ ಲೈಟಿಂಗ್ ಸರಗಳಿಂದ ಮುಳುಗಿರತ್ತೆ ಈ ಹಬ್ಬಕ್ಕೆ ನಾವು ಮೈಸೂರು ದಸರಾ ನೋಡೋದಕ್ಕೆ ಹೋಗೋದೇ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರ್ತಾರೆ ಈ ಹಬ್ಬವನ್ನು ನೋಡೋದೇ ಒಂದು ಸಂಭ್ರಮ ಅಂತ ಹೇಳ್ಬೋದು ಮೈಸೂರು ದಸರಾ ಹಬ್ಬ ತುಂಬ ವಿಶೇಷವಾದ ಹಬ್ಬ ಈ ಹಬ್ಬದ ವಿಶೇಷತೆ ಈ ಹಬ್ಬದ ಆಚರಣೆ ಈ ಹಬ್ಬದ ಒಂದು ಸಂಭ್ರಮ ಪ್ರತಿಯೊಂದು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ ಥ್ಯಾಂಕ್ ಯು